ಕೆಲವು ವರ್ಷಗಳ ಹಿಂದೆ ಚೀನಾ ಸೈನಿಕರು ಭಾರತೀಯ ಸೈನಿಕರ ಮೇಲೆ ತಮ್ಮ ಕೈಯಲ್ಲಿ ಇದ್ದಂತಹ ದೊಣ್ಣೆಗಳಿಂದಲೇ ಹೊಡೆದಾಟವನ್ನು ಮಾಡಿದರು. ಆ ಸಂದರ್ಭದಲ್ಲಿ ಭಾರತೀಯ ಸೈನಿಕರು ತಿರುಗೇಟನ್ನು ಕೊಟ್ಟು ಚೀನಾ ಸೈನಿಕರು ಹಿಮ್ಮೆಟ್ಟಿ ಓಡುವಂತೆ ಮಾಡಿದ್ದರು. ಈ ಸಲ ಪಾಕಿಸ್ತಾನದ ಮೇಲೆ ಭಾರತೀಯ ಸೇನಾ ಕಾರ್ಯಾಚರಣೆ ನಡೆದಂತಹ ಸಂದರ್ಭದಲ್ಲಿ ಪಾಕಿಸ್ತಾನ ಬಳಸಿದಂತಹ ಶಸ್ತ್ರಾಸ್ತ್ರಗಳೇನಿದಾವೋ ಅವೆಲ್ಲವನ್ನು ಕೂಡ ಉಡೀಸ್ ಮಾಡಿಬಿಡ್ತು. ಇದರಿಂದಾಗಿ ಚೀನಾ ಶಸ್ತ್ರಾಸ್ತ್ರಗಳು ಎಷ್ಟೊಂದು ವಿಶ್ವಾಸಾರ್ಹ ಅನ್ನೋದು ಜಗತ್ತಿಗೆ ತೋರಿಸ್ಕೊಟ್ಟಂತಾಗಿದೆ. ಚೀನಾದ ಆಯುಧ ತಯಾರಿಕಾ ಕ್ಷೇತ್ರದ ಷೇರುಗಳು ಈಗಾಗಲೇ ಗಣನೀಯವಾಗಿ ಇಳಿಮುಖವನ್ನು ಕಂಡಿವೆ. ಷೇರು ಮಾರುಕಟ್ಟೆಯಲ್ಲಿ ಅವುಗಳ ದರ ತುಂಬ ಕುಸಿತ ಆಗಿದೆ. ಅದರ ಜೊತೆಗೇ ಚೀನಾದ ಶಸ್ತ್ರಾಸ್ತ್ರಗಳನ್ನು ಖರೀದಿಸೋದಕ್ಕೆ ಬೇರೆ ಬೇರೆ ರಾಷ್ಟ್ರಗಳು ಹಿಂದೆ ಮುಂದೆ ನೋಡುವಂತಹ ಪರಿಸ್ಥಿತಿ ಬಂದೊದಗಿದೆ. ಇದರಿಂದಾಗಿ ದೊಡ್ಡ ಮುಖಭಂಗವೇ ಆಗಿದೆ. ಆ ಮುಖಭಂಗದಿಂದ ಪಾರಾಗುವ ಒಂದು ಸಣ್ಣ ಪ್ರಯತ್ನವಾಗಿ ಮತ್ತೆ ಅರುಣಾಚಲ ಪ್ರದೇಶದ ಕೆಲವು ಸ್ಥಳಗಳಿಗೆ ಮತ್ತೆ ತನ್ನ ಹೆಸರುಗಳನ್ನು ಇಡುವ ಮೂಲಕ, ಅಂದರೆ ಇದು ಚೀನಾ ದೇಶಕ್ಕೆ ಸೇರಿದಂಥವು ಅನ್ನುವುದನ್ನು ತೋರಿಸೋದಕ್ಕೋಸ್ಕರ ತನ್ನ ಹೆಸರುಗಳನ್ನು ಇಟ್ಕೊಂಡು ಒಂದು ರೀತಿಯ ಕಿರಿಕನ್ನು ಶುರು ಮಾಡಿಕೊಂಡಿದೆ. ಭಾರತದ ರಾಜ್ಯವಾಗಿರುವ ಅರುಣಾಚಲ ಪ್ರದೇಶದ ಮೇಲೆ ಚೀನಾಕ್ಕೆ ಯಾಕೆ ಕಣ್ಣು ಅನ್ನುವುದನ್ನು ನೋಡೋದಾದರೆ, ಭಾರತದ ಸೂರ್ಯೋದಯದ ರಾಜ್ಯ ಅರುಣಾಚಲ ಪ್ರದೇಶ. ಈ ಅರುಣಾಚಲ ಪ್ರದೇಶದ ಭಾಗ ನನಗೆ ಸೇರಬೇಕು ಅನ್ನುವ ತಕರಾರನ್ನು ಚೀನಾ ಹಿಂದಿನಿಂದಲೂ ಮಾಡ್ತಾನೆ ಬರ್ತಾಯಿದೆ. ಅದರ ಮುಂದುವರಿದ ಭಾಗವಾಗಿ ಈಗ ಅರುಣಾಚಲ ಪ್ರದೇಶದ ಹಲವಾರು ಪ್ರದೇಶಗಳಿಗೆ ತನ್ನ ಹೆಸರನ್ನು ಇಟ್ಕೊಂಡು ಇದು ನಮ್ಮದು ಅನ್ನುವ ಮಾತನ್ನು ಹೇಳ್ತಾ ಇದೆ. ಈ ವಿವಾದದ ಇತಿಹಾಸವನ್ನು ನೋಡೋದಾದರೆ ಅದು ಸಾವಿರದ ಒಂಬೈನೂರ ಹದಿನಾಲ್ಕಕ್ಕೆ ಸಂಬಂಧಪಟ್ಟಂಥದ್ದು. ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಭಾರತ ಬ್ರಿಟಿಷರ ಆಳ್ವಿಕೆಯಲ್ಲಿ ಇತ್ತು. ಜಮ್ಮು ಮತ್ತು ಕಾಶ್ಮೀರ ರಾಜನ ಸಂಸ್ಥಾನ ಆಗಿತ್ತು. ಟಿಬೆಟ್ ಸ್ವತಂತ್ರವಾಗಿತ್ತು. ಚೀನಾ ಅದನ್ನು ಇನ್ನೂ ಆಕ್ರಮಿಸಿಕೊಂಡಿರಲಿಲ್ಲ. ಆಗ ಟಿಬೆಟ್ ಮತ್ತು ಭಾರತದ ನಡುವಿನ ಗಡಿರೇಖೆಯನ್ನು ಗುರುತಿಸಿದ್ದು ಭಾರತದ ಅಧಿಕಾರಿಯಾಗಿದ್ದಂತಹ ಮಕ್ಮೋಹನ್ ಅವರು. ಶಿಮ್ಲಾ ಒಪ್ಪಂದದ ಅನುಸಾರ ಬ್ರಿಟಿಷ್ ಭಾರತ ಮತ್ತು ಟಿಬೆಟ್ ನಡುವಿನ ಗಡಿ ಪ್ರದೇಶವನ್ನು ಮಕ್ಮೋಹನ್ ರೇಖೆ ಗುರುತಿಸಿತು. ಮೆಕ್ಮೋಹನ್ ರೇಖೆ ಎಂಟುನೂರ ತೊಂಬತ್ತು ಕಿಲೋಮೀಟರ್ಗಳಷ್ಟು ಉದ್ದ ಇದೆ. ಕಾಶ್ಮೀರ ಪ್ರದೇಶ ಚೀನಾದ ಪಾಲಾಗಿರುವಂತಹ ಪ್ರದೇಶಕ್ಕೆ ಅಕ್ಷಯ್ ಚಿನ್ ಅನ್ನುವ ಹೆಸರು ಇದೆ. ಅಕ್ಷಯ್ ಚಿನ್ ಅನ್ನುವಂಥದ್ದು ಎತ್ತರದ ಪರ್ವತಗಳು ಇರುವಂತಹ, ಬಂಜರು ಭೂಮಿಯೂ ಇರುವಂತಹ, ಜನವಸತಿ ಕಡಿಮೆ ಇರುವಂತಹ ಪ್ರದೇಶ. ಅದು ಹುಲ್ಲುಗಾವಲು ಕೂಡ ಹೌದು. ಮೂಲತಃ ಸ್ವತಂತ್ರ ಟಿಬೆಟ್ ಮತ್ತು ರಾಜರ ಸಂಸ್ಥಾನ ಆಗಿದ್ದ ಜಮ್ಮು ಮತ್ತು ಕಾಶ್ಮೀರ ರಾಜ್ಯದ ನಡುವೆ ಆಗಿದ್ದಂತಹ ಒಪ್ಪಂದದ ಮೇರೆಗೆ ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಈ ಮೆಕ್ಮೋಹನ್ ರೇಖೆಯನ್ನು ಎಳೆಯಲಾಯಿತು. ಆ ಮಕ್ಮೋಹನ್ ರೇಖೆ ಅರುಣಾಚಲ ಪ್ರದೇಶದ ಗಡಿಯಲ್ಲಿ ಇದ್ದು ಅದು ಚೀನಾವನ್ನು ಭಾರತದಿಂದ ಬೇರ್ಪಡಿಸಿರುವಂತಹ ಗಡಿ ರೇಖೆ ಆಗಿದೆ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಚೀನಾ ಟಿಬೆಟನ್ನು ಆಕ್ರಮಿಸಿಕೊಂಡು ತನ್ನ ಸ್ವಾಧೀನಕ್ಕೆ ಪಡೆದುಕೊಂಡಿತು. ಇದರಿಂದಾಗಿಯೇ ಚೀನಾ ಮೆಕ್ಮೋಹನ್ ರೇಖೆಯನ್ನು ಮೊದಲಿಂದಲೂ ಒಪ್ತಾನೇ ಇಲ್ಲ. ಯಾಕೆಂದರೆ ಆ ರೀತಿಯ ಮಾತುಕತೆಗಳು, ಒಪ್ಪಂದಗಳು ಆದಂತಹ ಸಂದರ್ಭದಲ್ಲಿ ಚೀನಾ ಅದರ ಒಂದು ಪಾರ್ಟಿ ಆಗಿರಲೇ ಇಲ್ಲ. ಟಿಬೆಟ್ ನಮಗೆ ಸೇರಿದ್ದು ಆಗಿರಲಿಲ್ಲ. ಆದರೆ ಈಗ ಟಿಬೆಟ್ ನಮಗೆ ಸೇರಿರೋದ್ರಿಂದ ಆಗಿನ ಕಾಲದ ಟಿಬೆಟ್ ಮತ್ತು ಜಮ್ಮು ಕಾಶ್ಮೀರದ ನಡುವೆ ಆಗಿರುವಂತಹ ಆ ಮೆಕ್ಮೋಹನ್ ರೇಖೆಯನ್ನು ನಾವು ಒಪ್ಪೋದಿಲ್ಲ, ಅರುಣಾಚಲ ಪ್ರದೇಶ ಕೂಡ ನಮಗೆ ಸೇರಿದ್ದು ಅನ್ನುವಂತಹ ವಾದವನ್ನು ಮಂಡಿಸ್ತಾನೆ ಇದೆ. ಹಾಗಾಗಿಯೇ ಗಡಿ ಪ್ರದೇಶದಲ್ಲಿ ಘರ್ಷಣೆಗಳನ್ನು ಕೂಡ ಮಾಡ್ತಾನೆ ಬಂದಿದೆ. ಅದಕ್ಕೆ ಅದಕ್ಕೆ ಭಾರತ ತಕ್ಕ ಪ್ರತ್ಯುತ್ತರವನ್ನು ಕೊಡ್ತಾನೆ ಬಂದಿದೆ. ನಮ್ಮ ಭಾರತದ ಕಟ್ಟ ಕಡೆಯ ಹಳ್ಳಿ ಬಿಸಿಂಗ್ ಅನ್ನುವಂಥದ್ದು ಇದೆ. ಅಲ್ಲಿ ಕೇವಲ ನೂರು ಜನರು ಮಾತ್ರನೇ ಇದ್ದಾರೆ. ಅವರು ಮೆಂಬಾ ಬುಡಕಟ್ಟು ಜನಾಂಗದವರು. ಟಿಬೆಟನ್ನು ಸಾವಿರದ ಒಂಬೈನೂರ ಐವತ್ತರಲ್ಲಿ ಚೀನಾ ತನ್ನ ವಶಕ್ಕೆ ಪಡೆದುಕೊಂಡಂತಹ ಸಂದರ್ಭದಲ್ಲಿ ತವಾಂಗ್ ಅನ್ನುವಂತಹ ಪ್ರದೇಶವನ್ನು ಭಾರತ ಸಂಪೂರ್ಣವಾಗಿ ತನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡಿದೆ. ಭಾರತದ ಸಂಪೂರ್ಣ ಹಿಡಿತದಲ್ಲಿ ಇರುವಂತಹ ತವಾಂಗ್ ಈ ಹಿಂದೆ ಟಿಬೆಟ್ ಮತ್ತು ಭಾರತದ ನಡುವಿನ ಗಡಿ ಪ್ರದೇಶ ರೇಖೆ ಆಗಿತ್ತು. ಮಕ್ಮೋಹನ್ ರೇಖೆ ಭಾರತದ ಪೂರ್ವದಲ್ಲಿ ಇದ್ದು, ಇಲ್ಲಿ ಇರುವ ಡಾಂಗ್ ಅನ್ನುವ ಊರಿನಲ್ಲೇ ಭಾರತದಲ್ಲೇ ಸೂರ್ಯ ಪ್ರಪ್ರಥಮವಾಗಿ ಉದಯ ಆಗುವಂತಹ ಸ್ಥಳ ಆಗಿರುವುದು ಕೂಡ ವಿಶೇಷ ಆಗಿದೆ. ಇಲ್ಲಿ ಚಳಿಗಾಲದಲ್ಲಿ ಮುಂಜಾನೆ ಐದು ಮೂವತ್ತಕ್ಕೆ ಸೂರ್ಯೋದಯ ಆಗ್ತದೆ. ಭಾರತದಲ್ಲೇ ಮೊದಲಿಗೆ ಸೂರ್ಯ ಉದಯ ಆಗುವಂತಹ ಸ್ಥಳ ಆಗಿದೆ. ಇದು ಸಾವಿರದ ಇನ್ನೂರ ನಲವತ್ತು ಮೀಟರ್ ಎತ್ತರ ಪ್ರದೇಶ ಆಗಿದ್ದು, ಲೋಹಿತ್ ನದಿ ಮತ್ತು ಅದರ ಉಪನದಿಯಾಗಿರುವ ಸತಿ ನದಿಯನ್ನು ಕೂಡ ಒಳಗೊಂಡಿರುವಂತಹ ಪ್ರದೇಶ ಆಗಿದ್ದು, ಇಲ್ಲಿನ ಸೂರ್ಯೋದಯ ಅತ್ಯಂತ ಮನಮೋಹಕ ಆಗಿದೆ. ಇಲ್ಲಿ ಚಾರಣ ಕೂಡ ನಡೆಯುತ್ತದೆ. ಇಲ್ಲಿ ಇರುವಂತಹ ಬುಡಕಟ್ಟು ಸಮುದಾಯದವರ ನೃತ್ಯ ಪ್ರಕಾರಗಳು ಕೂಡ ಜೀವಂತವಾಗಿದ್ದು ಸಾಂಸ್ಕೃತಿಕವಾಗಿಯೂ ದೊಡ್ಡ ಮಹತ್ವವನ್ನು ಪಡೆದುಕೊಂಡಿದೆ. ಇಂಥದ್ದೇ ಅನೇಕ ಐತಿಹಾಸಿಕ ಮತ್ತು ನೈಸರ್ಗಿಕ ಸಂಪನ್ಮೂಲಗಳನ್ನು, ನೈಸರ್ಗಿಕ ಸೊಬಗನ್ನು ಹೊಂದಿರುವಂಥ ಅರುಣಾಚಲ ಪ್ರದೇಶ ನನಗೆ ಸೇರಿದ್ದು ಅನ್ನುವಂತಹ ಕಿರಿಕಿರಿಯನ್ನು ಮಾಡಿಕೊಂಡೇ ಬಂದಿರುವಂತಹ ಚೀನಾ, ಭಾರತದೊಳಗಿನ ಅಪ್ರಚೋದಿತ ದಾಳಿಯಲ್ಲಿ ಚೀನಾದ ಯುದ್ಧ ಶಸ್ತ್ರಾಸ್ತ್ರಗಳು ಯಾವ ರೀತಿಯಲ್ಲಿ ಮಣ್ಣು ಮುಕ್ಕಿದವೋ ಅದರಿಂದ ಮುಖಭಂಗ ಆಗಿರುವಂತಹ ಚೀನಾ ಈಗ ಮತ್ತೆ ಅರುಣಾಚಲ ಪ್ರದೇಶದ ಕೆಲವು ಪ್ರದೇಶಗಳಿಗೆ ತನ್ನ ಹೆಸರಿನ ನಾಮಕರಣವನ್ನು ಮಾಡಿಕೊಂಡಿದೆ. ಅದನ್ನು ಭಾರತ ತೀವ್ರವಾಗಿ ವಿರೋಧಿಸಿದೆ. ಈ ಹಿಂದೆಯೂ ಕೂಡ ಚೀನಾದ ಸೈನಿಕರನ್ನು ಭಾರತ ಸೈನಿಕರು ಹಿಮ್ಮೆಟ್ಟಿಸಿದರು. ಅದನ್ನು ಮರೆತು ಮತ್ತೆ ಪಾಕ್ ಬಳಸಿದ ತನ್ನ ಯುದ್ಧ ಶಸ್ತ್ರಾಸ್ತ್ರಗಳು ಇನ್ನಿಲ್ಲದ ರೀತಿಯಲ್ಲಿ ನೆಲಕಚ್ಚಿದ್ದರಿಂದ ಅಪಮಾನಿತ ಆಗಿರುವಂತಹ ಚೀನಾ ಅರುಣಾಚಲ ಪ್ರದೇಶ ಪ್ರಾಂತ್ಯದಲ್ಲಿ ಕಿರಿಕ್ ಮಾಡೋದಕ್ಕೆ ಮುಂದಾಗಿದೆ. ಇದನ್ನು ಭಾರತ ಈಗಾಗಲೇ ಖಂಡಿಸಿದೆ. ಮುಂದಿನ ದಿನಮಾನಗಳಲ್ಲಿ ಈ ಮೆಕ್ಮೋಹನ್ ಗಡಿರೇಖೆಯ ಸಮಸ್ಯೆಯನ್ನು ಯಾವ ರೀತಿಯಲ್ಲಿ ಉಭಯ ರಾಷ್ಟ್ರಗಳು ಇತ್ಯರ್ಥ ಮಾಡಿಕೊಳ್ತವೆ ಅನ್ನೋದು ಕೂಡ ಕುತೂಹಲವನ್ನು ಮೂಡಿಸಿವೆ. ನಾವು ಈಗಾಗಲೇ ತಿಳಿದಿರುವಂತೆ ಚೀನಾ ಯಾವತ್ತಿಗೂ ಪಾಕಿಸ್ತಾನದ ಜೊತೆಗೇ ನಿಂತಿರುವಂತಹ ರಾಷ್ಟ್ರ ಆಗಿದೆ. ಪಾಕಿಸ್ತಾನ ಈ ಸಲ ಅಮೆರಿಕ ಅಧ್ಯಕ್ಷ ಟ್ರಂಪ್ ಮಧ್ಯಸ್ಥಿಕೆಯಲ್ಲಿ ಕದನ ವಿರಾಮವನ್ನು ಘೋಷಿಸಿಕೊಳ್ಳುವುದರಲ್ಲಿ ಯಶಸ್ವಿಯಾಗಿದೆ. ಮುಂದಿನ ದಿನಗಳಲ್ಲಿ ಭಾರತ ಯಾವ ರೀತಿಯ ನಿಲುವನ್ನು ತೆಗೆದುಕೊಳ್ತದೆ? ಟ್ರಂಪ್ ಮಾತಿಗೆ ಮತ್ತೆ ಮತ್ತೆ ಮನ್ನಣೆಯನ್ನು ಕೊಡ್ತಾ ಭಾರತ ಭಾರತ ತನ್ನ ಸಾರ್ವಭೌಮತ್ವವನ್ನು ಅಮೆರಿಕ ಅಧ್ಯಕ್ಷರ ಮಾತಿಗೆ ಅಡ ಇಡುವಂತಹ ಪರಿಸ್ಥಿತಿ ಮುಂದುವರಿತಾನೆ ಹೋಗ್ತದೆ ಅನ್ನುವುದನ್ನು ಕೂಡ ಕಾಯ್ದು ನೋಡಬೇಕಾಗಿದೆ ಅನ್ನುವ ಮಾತನ್ನು ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.